ಗ್ರಾಮ ದೇವತೆಯಾದ ಶ್ರೀ ದುರ್ಗಾ ಪರಮೇಶ್ವರಿಯಲ್ಲಿ ಪಡಮಟ್ಟು, ವಿದ್ಯಾದೇವತೆಯಾದ ಸರಸ್ವತಿ ದೇವಿಯನ್ನು ಎನ್ನ ಮನದಾಳದಲ್ಲಿ ನೆನೆಯುತ್ತಾ, ಇವತ್ತಿನ ದಿನ ವಾರ್ಷಿಕ ಸ್ನೇಹ ಸಮ್ಮೇಳನ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ, ಸತತವಾಗಿ ನಮ್ಮ ಶಾಲೆಗೆ ಎರಡು ಬಾರಿ ಆಯ್ಕೆ, SDMC ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂತಹ ಹಾಗೂ ಈ ಒಂದು ಶಾಲೆಯ ಏಳಿಗೆಗಾಗಿ ಸತತವಾಗಿ ದುಡಿಯುತ್ತಾ ನಮ್ಮ ಜೊತೆಗೆ ಬೆನ್ನೆಲುಬಾಗಿ ಹಾಗೆ ಯಾವುದೇ ಕೆಲಸ ಕಾರ್ಯಗಳಲ್ಲಿಯೂ ಕೂಡ ತಮ್ಮ ಕೆಲಸಗಳನ್ನು ಬದಿಗಿಟ್ಟು ನಮ್ಮ ಜೊತೆಗೆ ಈ ಒಂದು ವಾರ್ಷಿಕ ಸ್ನೇಹ ಸಮ್ಮೇಳನದ ಒಂದು ಕಾರ್ಯಕ್ರಮಕ್ಕೆ ಒಂದು ವಾರದವರೆಗೆ ಇದೇ ಶಾಲೆಯಲ್ಲಿ ನಮ್ಮ ಮಾರ್ಗದರ್ಶಕರಾಗಿ ಇರತಕ್ಕಂತಹ ನಮ್ಮ ಶಾಲೆಯ SDMC ಅಧ್ಯಕ್ಷರಾದಂತಹ ಹಾಗೂ ಈ ವೇದಿಕೆಯ ಘನ ಅಧ್ಯಕ್ಷ ಸ್ಥಾನವನ್ನು ವಹಿಸಿರ್ತಕ್ಕಂತಹ ಶ್ರೀ ಮಹಾಂತೇಶ್ ಮಹಾದೇವ್ ಮಡಾಕರ್ ಇವರನ್ನು ಎಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಮಾಡಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಶ್ರೀಮತಿ ಲಕ್ಷ್ಮೀ ಲಕ್ಷ್ಮಣ್ ಛಲವಾದಿ, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮಂಗ್ಯಾನ್ಕೊಪ್ಪ ಇವರನ್ನು ಕೂಡ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನ ಮಾಡಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಈ ಊರಿನ ಮತ್ತೊಬ್ಬ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದಂತಹ ಶ್ರೀ ಉದಯ್ ಬಡಸ್ಕರ್ ಇವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನ ಮಾಡಿಕೊಳ್ಳುತ್ತೇನೆ. ಹಾಗೆ ಗ್ರಾಮ ಪಂಚಾಯತ್ PDO sir Raju Basavaraj Talawar ಇವರನ್ನು ಕೂಡ ಈ ಒಂದು ಸಭೆಗೆ ಎಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ ಮಾಡಿಕೊಳ್ಳುತ್ತೇನೆ. ಹಾಗೆ ನಮ್ಮ ಪಕ್ಕದ ಗ್ರಾಮದ ಮಂಗ್ಯಾನ್ಕೊಪ್ಪ ಗ್ರಾಮದ ಯುವ ಮುಖಂಡರಾದಂತಹ ಹಾಗೂ ನಾವು ನಮ್ಮ ಅಧ್ಯಕ್ಷರು, ನಮ್ಮ ಹಿರಿಯರು ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಸಹಾಯ ಹಸ್ತವನ್ನ ನೀಡಬೇಕಂತ ಹೇಳಿ ಕೇಳಿಕೊಂಡಾಗ ಅವರು, ನಾವು ನೀವೇನ್ ಕೇಳ್ತಾರೆ ಕೇಳ್ರಿ, ಆ ಎಲ್ಲ ಒಂದು ಸಹಾಯಧನವನ್ನ ನಿಮ್ಮ ಶಾಲೆಗೆ ನಾ ಮಾಡುತ್ತೇನೆ ಅಂತ ಹೇಳಿ ಈ ಪೆಂಡಾಲ್ ಹಾಗೂ ಧ್ವನಿವರ್ಧಕ ಹಾಗೂ 200ಕ್ಕಿಂತ ಹೆಚ್ಚಾಗಿ ಕುರ್ಚಿಗಳನ್ನ ಎಲ್ಲ ಈ ವೇದಿಕೆಯ ಒಂದು ಜವಾಬ್ದಾರಿಯನ್ನ ವಹಿಸಿರ್ತಕ್ಕಂತಹ ನಮ್ಮ ಪಕ್ಕದ ಗ್ರಾಮದ ಯುವ ಮುಖಂಡರಾದಂತಹ ಸುನೀಲ್ ಮಡ್ಡಿಮಣಿ ಸಾವ್ಕಾರ್ ಇವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ತುಂಬು ಹೃದಯದ ಸ್ವಾಗತವನ್ನ ಮಾಡಿಕೊಳ್ಳುತ್ತೇನೆ. ಹಾಗೆ ತಾಲೂಕ್ ಪಂಚಾಯತ್ ಸದಸ್ಯರಾದಂತಹ ಶ್ರೀ ಶಿವಾನಂದ್ ಚಲವಾದಿ ಇವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ ಮಾಡಿಕೊಳ್ಳುತ್ತೇನೆ.
ಅದೇ ರೀತಿಯಾಗಿ ನಮ್ಮ ಸುರ್ಪುರ್ ಕೆರವಾಡ್ ಪ್ರೌಢಶಾಲೆಯ ಪ್ರಧಾನ ಗುರುಗಳು ಹಾಗೂ ಖಾನಾಪುರ್ ತಾಲೂಕಿನ ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕರಾದಂತಹ ನಿರ್ದೇಶಕರು ಖಾನಾಪುರ್ MS Kittur sir ಇವರನ್ನು ಕೂಡ ಈ ಒಂದು ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಸರ್ ಅವರನ್ನು ಕೂಡ ಎಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಮಾಡಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ NMHS ಕಾಲೇಜಿನ ಪ್ರಿನ್ಸಿಪಾಲರಾದಂತಹ LP Patil sir ಇವರನ್ನು ಕೂಡ ಎಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಮಾಡಿಕೊಳ್ಳುತ್ತೇನೆ. ಹಾಗೆ NMHS BD ಮುಖ್ಯೋಪಾಧ್ಯಾಯರಾದಂತಹ ಶ್ರೀ ಸಿಂದಗಿ ಸರ್ ಇವರನ್ನು ಕೂಡ ಎಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಮಾಡಿಕೊಳ್ಳುತ್ತೇನೆ. ಹಾಗೆ JHS Kittur Gurusiddappa Talawar, ನಮ್ಮ ಶಾಲೆಯ ಗುರುಮಾತೆಯವರಾದಂತಹ ಸುಶೀಲಾ ಮೇಡಮ್ ಇವರ ಮನೆಯವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನ ಮಾಡಿಕೊಳ್ಳುತ್ತೇನೆ. ಹಾಗೆ ಪಕ್ಕದ ಶಾಲೆ JHS ಪ್ರೌಢಶಾಲೆ ಮಂಗನ್ಕಾಪ್ PM Basargi sir ಇವರನ್ನು ಕೂಡ ಎಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಮಾಡಿಕೊಳ್ಳುತ್ತೇನೆ. ಹಾಗೆ ಹಂದೂರ್ ಹುಲಿಬತ್ತಲ್ ಪ್ರೌಢಶಾಲೆ ಮುಖ್ಯೋಪಾಧ್ಯಾಯರು PS Madar sir ಇವರನ್ನು ಕೂಡ ಎಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಮಾಡಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ವಿಶ್ವನಾಥ್ ಪೂಜಾರ್ ಪ್ರೌಢಶಾಲೆ ಬಿಡಿ ಶಿಕ್ಷಕರು ಇದೇ ಊರು ಅವರನ್ನು ಕೂಡ ತುಂಬ ಹೃದಯದ ಸ್ವಾಗತವನ್ನ ಮಾಡಿಕೊಳ್ಳುತ್ತೇನೆ. ಹಾಗೆ ದೈಹಿಕ ಶಿಕ್ಷಕರಾದಂತಹ LN Kurer sir Handur Hulikattal ಈ ಗುರುಗಳನ್ನು ಕೂಡ ಎಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ.